Guys, welcome back with another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಂಬೇಡ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
ಇವರು ನನ್ನ ಟಾರ್ಗೆಟ್.
ಟಾರ್ಗೆಟ್
ನಂಬಿಕೆ ಇಟ್ಟು ಮೋಸ ಮಾಡೋದ್ರಲ್ಲಿ ಗಿಲ್ಲಿ ಎತ್ತಿದ ಕೈ.
ಅವ್ನು ಕಾಮಿಡಿ ಮಾಡ್ತಾ ಇರ್ತಾನೆ, ನಾವೇನಾದ್ರೂ ವಾಪಸ್ ಕಾಮಿಡಿ ಮಾಡಿದ್ರೆ ಅದನ್ನ ಸೀರಿಯಸ್ ಆಗಿ ತಗೊಂತಾನೆ.
ಎಲ್ಲೋ ಒಂದ್ ಕಡೆ ಈ ಮನೆ ಕಾಲಿಟ್ಟಾಗಿಂದಾನು ಕೂಡ ಗಿಲ್ಲಿ ನನ್ನ ತುಂಬಾ ಪರ್ಸನಲಿ ಟಾರ್ಗೆಟ್ ಮಾಡ್ತಾ ಇದಾರೆ ಅಂತ ಅನ್ನಿಸ್ತು.
ಗೈಸ್, ನಿಜನಾ? ಪರ್ಸ್ನಲಿ
ಗೇಮ್ ಅಂತ ಬಂದಾಗ್ಲೂ ಕೂಡ ತುಂಬಾ ಸ್ವಾರ್ಥಿ. ಜಂಟಿಯಾಗಿ ಒಳಗ್ ಬಂದಾಗ two different personality.
Kavya
Just because he super active, ನನ್ನ ಒಂದು ಸ್ಟ್ಯಾಂಡ್ ಕಾಣಿಸ್ತಾ ಇರ್ಲಿಲ್ಲ. ಹಾಗಾಗಿ Gilli.
Gilli
Super Sunday with Sudeepa ಇಂದು ರಾತ್ರಿ 9 ಗಂಟೆಗೆ.
ಇಂಟ್ರೆಸ್ಟಿಂಗ್ ಆಗಿದೆ. ನಾನು ಮೊದಲೇ ಹೇಳಿದ್ದೆ ಈ ವಾರ ಕಾವ್ಯ ಮತ್ತು ಗಿಲ್ಲಿ ಮಧ್ಯೆ ಏನಾದರೂ ಆಗೋ ರೀತಿ ಆಗ್ಬೋದು ಅಂತ. ಅದೇ ರೀತಿ ಆಗ್ತಿರುವಂಥದ್ದು. ಬಿಗ್ ಬಾಸ್ ಅವರು ಇಲ್ಲಿ ಎಲ್ಲವನ್ನು ಕೂಡ ಟೆಸ್ಟ್ ಮಾಡೇ ಮಾಡ್ತಾರೆ. ಆ್ಯಂಡ್ ಪರ್ಸ್ಪೆಕ್ಟಿವ್ ಅನ್ನೋದು ಕೂಡ ತುಂಬ ಮ್ಯಾಟ್ರ್ ಆಗುತ್ತೆ. ಇವಾಗ ಇಲ್ಲೆಲ್ಲರೂ ನೇಮ್ ತಗೊಬಿಟ್ಟಿದ್ದಾರೆ ಅಂದ್ಬಿಟ್ಟು ಕೆಟ್ಟವ್ರು ಅಂತನೂ ಅಲ್ಲ. ಇಲ್ಲಿ ವಿಷಯ ಏನಪ್ಪ ಅಂದರೆ ಅವರ ಒಂದು ಗೋಲ್, ಈ ಬಿಗ್ ಬಾಸ್ ಮೇಲೆ ಒಂದು ಟಾರ್ಗೆಟ್ ಏನಿದೆ ಅದು ಕಪ್ಪಾಗಿರುತ್ತೆ. ಆ್ಯಂಡ್ ಆ ಕಪ್ ಗೆಲ್ಲುವಂಥ ರೇಸಲ್ಲಿ ಯಾರು ಮುಂದೆ ಇರ್ತಾರೋ ಅವ್ರ ಮೇಲೆ ಎಲ್ಲರ ಕಣ್ಣು ಕೂಡ ಬೀಳುತ್ತೆ. ಆ್ಯಂಡ್ ಅವರೇ ಕೆಟ್ಟವ್ರಿಗೂ ಕೂಡ ಕಾಣಿಸ್ಬೋದು, ಕಾಂಪಿಟೇಟರ್ ಕೂಡ ಕಾಣಿಸ್ಬೋದು. ಸೊ ಇದು ಡಿಪೆಂಡ್ ಆಗುತ್ತೆ ಯಾವ ಥರ ನೋಡ್ತಾರೆ ಅಲ್ಲಿರುವಂಥ ಸ್ಪರ್ಧೆಗಳು ಅನ್ನೋದು ಮೇಲೆ ಹೋಗುತ್ತೆ, ಓಕೆನಾ. ಆ್ಯಂಡ್ ಇವಾಗ ಎಲ್ಲರ ಕಣ್ಣು ಗಿಲ್ಲಿ ಮೇಲಿದೆ, ಯಾಕಂದರೆ ಅವ್ರು ತುಂಬ ಮುಂದೆ ಇದ್ದಾರೆ. ಹಾಗಾಗಿ ಇನ್ನು ಪಾಸಿಟಿವ್ ಏನು ತಗೋಬೋದು, ಇದನ್ನು ಕಾಂಪಿಟೇಟರ್ ಆಗಿ ಕೂಡ ತಗೋಬೋದು. ಜೊತೆಗೆ ಇವರ ಟಾರ್ಗೆಟ್, ಎಲ್ಲರ ಟಾರ್ಗೆಟ್ ನೋಡಿದಾಗ ಗಿಲ್ಲಿನೇ ಜಾಸ್ತಿ ಆಗಿರೋ ರೀತಿ ಕಾಣಿಸ್ತಾ ಇದೆ. ಆ್ಯಂಡ್ ಗಿಲ್ಲಿ ಅವರು ಈ ರೇಸಲ್ಲಿ ಮುಂದೆ ಇದ್ದಾರೆ ಅಂತ ಮತ್ತೆ ಪ್ರೂವ್ ಮಾಡ್ತಿದ್ದಾರೆ. ಈ ವೇಲೂ ಕೂಡ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಜೊತೆಗೆ ಇಲ್ಲಿ ಕಾವ್ಯಸ ತಗೊಂಡಿರೋದು ಕೂಡ ಸ್ವಲ್ಪ ಇಂಟ್ರೆಸ್ಟಿಂಗ್ ಅನಿಸಿದೆ. ಜೊತೆಗೆ ನನಗನ್ಸಿದ್ದೇನೆಂದರೆ ಕಾರಣಗಳಂತ ಬಂದಾಗ ಏನು ಕೊಡ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಹೆಸರು ತಗೊಳ್ಳೋದು ಬೇರೆ ವಿಷಯ, ಬಟ್ ಅವ್ರು ಏನು ರೀಸನ್ ಕೊಡ್ತಾ ಇದ್ದಾರೆ ಅದನ್ನು ನೋಡಿದಾಗ ನಂಗೆ ಅನ್ಸಿದ್ದಂಥದ್ದು ನಾವೇನಾದ್ರು ಬೇರೆ ಬಿಗ್ ಬಾಸ್ ನೋಡ್ತಿದ್ದೀವಾ ಅಂತ ಅನಿಸಿದೆ, ಅಥವಾ ಬಿಗ್ ಬಾಸ್ ನಮಗೆಲ್ಲನೂ ತೋರಿಸ್ತಿಲ್ವಾ? ಈಗ ಲೈವಲ್ಲಿ ಕೂಡ ನಾವು ನೋಡಿರ್ತೀವಿ ತುಂಬ ಜನ, ಆ್ಯಂಡ್ ನಾವು ಎಪಿಸೋಡ್ ಕೂಡ ನೋಡ್ತೀವಿ. ಅದರಲ್ಲೂ ಕೂಡ ನಿಮಗೆ ಕೆಲವು ವಿಷಯಗಳು ಇವ್ರು ಹೇಳ್ತಿರುವಂಥ ಸರಿ ಅಂತಲೂ ಅನ್ಸ್ಬೋದು, ತಪ್ಪು ಅಂತಲೂ ಅನ್ಸ್ಬೋದು. ಅದನ್ನು ಡೀಟೇಲಾಗಿ ಮಾತಾಡೋಣ, ಓಕೆನಾ. ಬಟ್ ಏನಪ್ಪ ಅಂದರೆ ನಾವು ನೋಡಿದ್ದೇ ಸರಿಯಲ್ಲ, ನಾವು ನೋಡದೇ ಇರೋದು ಕೂಡ ತುಂಬ ವಿಷಯಗಳಿರುತ್ತೆ, ಅದನ್ನು ಕೂಡ ನೋಡಿ ಜಡ್ಜ್ ಮಾಡಬೇಕಾಗುತ್ತೆ. ಸೊ ಇಲ್ಲಿರುವಂಥ ಸ್ಪರ್ಧಿಗಳು ಒಂದಿಷ್ಟು ವಿಷಯಗಳು ಹೇಳ್ತಿದ್ದಾರೆ ಅಂದಾಗ ಓ ಇದು ಇರಬಹುದು ಅಂತ ನಾವು ಥಿಂಕ್ ಮಾಡಬೇಕಾಗುತ್ತೆ. ಯಾಕಂದರೆ ಎಪಿಸೋಡ್ ಅಂತ ಬಂದಾಗ ನಮಗೆ 1 ಅವರ್ ಇರುತ್ತೆ, ಇನ್ನು ಮಿಕ್ಕಿದ್ದು ಎಷ್ಟು ಗಂಟೆ ಟೈಮಲ್ಲಿ ನಡೆದಿದ್ದು ಎಷ್ಟೋ ವಿಷಯಗಳನ್ನ ಕಟ್ ಮಾಡಾಕಿರ್ತಾರೆ. ಅಲ್ಲಿ ಏನು ಬೇಕಾದ್ರೂ ನಡೆದಿರ್ಬೋದು, ನಡೆದೇನೂ ಕೂಡ ಇರ್ಬೋದು. ಯಾಕಂದರೆ ಈ ಬಿಗ್ ಬಾಸ್ ಮೇಲೆ ಕತೆ ಕಟ್ಟೋರು ಕೂಡ ಇದ್ದಾರೆ, ನಿಜ ಹೇಳೋರು ಕೂಡ ಇದ್ದಾರೆ. ಸೊ ಯಾವ ಸತಿ ಯಾವ ಸುಳ್ಳು ಏನೋ ಡೀಟೇಲ್ ಮಾತಾಡ್ತಾ ಹೋಗೋಣ. ನಮ್ಮ ಪರ್ಸ್ಪೆಕ್ಟಿವ್ಲಿ, ನಿಮ್ಮ ಪರ್ಸ್ಪೆಕ್ಟಿವ್ ಏನಿದೆ ಅದನ್ನು ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಬನ್ನಿ, ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಇವರು ನನ್ನ ಟಾರ್ಗೆಟ್.
ನಂಬಿಕೆ
ಆ್ಯಂಡ್ ಗೈಸ್, ನಿಮ್ಗೆ ಏನನ್ಸುತ್ತೆ ಈ ಬಿಗ್ ಬಾಸ್ ಮನೇಲಿ ಮೇನ್ ಟಾರ್ಗೆಟ್ ಆಗಿ ಯಾರ್ಯಾರು ನೋಡ್ತಾ ಇದ್ದಾರೆ ಅಂತ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ ತಿಳಿಸಿ, ಗೊತ್ತಾಗುತ್ತೆ ಎಪಿಸೋಡ್ ನೋಡ್ಬೇಕಾದ್ರೆ ಏ ಇಲ್ಲ ಗುರು ಇವ್ರ ಪಕ್ಕ ಇವ್ರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ. ಬಟ್ ನನ್ನ ಪ್ರಕಾರ ಇಲ್ಲಿ ಗಿಲ್ಲಿಯವ್ರ ಮೇಲೆ ಎಲ್ಲರ ಕಣ್ಣು ಹೋಗೇ ಹೋಗುತ್ತೆ, ಯಾಕಂದರೆ ಮೇನಾಗಿ ಹೈಲೈಟಾಗಿ ಕಾಣಿಸೋದೇ ಅವರು. ಸೊ ಹಾಗಾಗಿ
ಇಟ್ಟು ಮೋಸ ಮಾಡೋದ್ರಲ್ಲಿ ಗಿಲ್ಲಿ ಎತ್ತಿದ ಕೈ.
ಗೈಸ್, ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ನಂಬಿಕೆ ಇಟ್ಟು ಮೋಸ ಮಾಡುವಂಥ ಇನ್ಸಿಡೆಂಟ್ ಎಲ್ಲಾದರೂ ಕಾಣಿಸಿದೆಯಾ ನಿಮಗೆ? ಈಗ ಯಾರೋ ಒಬ್ಬ ವ್ಯಕ್ತಿ ತನ್ನನ್ನು ಈಗ ಗಿಲ್ಲಿನ ತುಂಬ ನಂಬಿದ್ರು ಅಂತ ಅನ್ಕೋಣ. ಇವಾಗ ನನ್ನ ಪ್ರಕಾರ ಕಾವ್ಯ ತುಂಬ ನಂಬ್ತಾರೆ ಗಿಲ್ಲಿನ, ಮತ್ತು ರಕ್ಷಿತ್ ಅವರು ನಂಬ್ತಾರೆ, ಆ್ಯಂಡ್ ರಘುವಣ ಕೂಡ ನಂಬ್ತಾರೆ, ಆ್ಯಂಡ್ ತುಂಬ ಜನ ಇದ್ದಾರೆ, ಓಕೆನಾ? ಅಂಥವ್ರಿಗೆ ಯಾವತ್ತಾರು ಮೋಸ ಮಾಡಿ ನೋಡಿದ್ದೀರಾ ನೀವು? ಆ್ಯಂಡ್ ಇವಾಗ ನಂಬಿಕೆ ಇಟ್ಟರೆ ಮೋಸ ಮಾಡ್ತಾರೆ ಅಂತ ರಿಷ್ ಅವ್ರು ಹೇಳ್ತಿದ್ದಾರೆ, ಅವ್ರಿಗೆ ಅನ್ಸಿರ್ಬೋದು, ಓಕೆನಾ? ಬಟ್ ಹಂಗೆ ಅನ್ಸೋದಕ್ಕೆ ಏನೋ ಒಂದು ಕಾರಣಗಳಿರ್ಬೇಕಲ್ವ, ಯಾವುದೋ ಒಂದು ಇನ್ಸಿಡೆಂಟ್ ನಡೆದಿರ್ಬೇಕಲ್ವ? ಅದನ್ನು ಇವತ್ತು ಎಪಿಸೋಡಲ್ಲಿ ಯಾವ ಥರ ಎಕ್ಸ್ಪ್ಲೇನ್ ಮಾಡ್ತಾರೆ ಅಂತ ಕಾದು ನೋಡಬೇಕು. ಬರೀ ಹೇಳ್ಬಿಡೋದಲ್ಲ, ಏನಾಯಿತು ಅಂತ ಹೇಳ್ಬೇಕಾಗತ್ತೆ. ಸೊ ಅದ್ರ ಮೇಲೆ ಪಾಯಿಂಟ್ ಔಟ್ ಮಾಡೋಣ ಎಪಿಸೋಡ್ ರಿವ್ಯೂನಲ್ಲಿ.
ಅವ್ನು ಕಾಮಿಡಿ ಮಾಡ್ತಾ ಇರ್ತಾನೆ, ನಾವೇನಾದ್ರೂ ವಾಪಸ್ ಕಾಮಿಡಿ ಮಾಡಿದ್ರೆ ಅದನ್ನ ಸೀರಿಯಸ್ ಆಗಿ ತಗೊಂತಾನೆ.
ಎಲ್ಲೋ
ಆ್ಯಕ್ಚುಲಿ ನನಗೆ ಇದು ಸ್ವಲ್ಪ ಅರ್ಥ ಆಗಿಲ್ಲ. ಯಾಕೆ ಏನಕ್ಕೆ ಅಂದರೆ, ಈಗ ಧನುಷ್ ಅಣ್ಣ ನಾನು ನೋಡಿದ್ದೀನಿ, ಸುಮ್ಮನೆ ಏನೂ ಕೂಡ ಪಾಯಿಂಟ್ ಔಟ್ ಮಾಡಲ್ಲ ವ್ಯಕ್ತಿ. ಸುಮ್ಮನೆ ಸುಮ್ಮನೆ ಎಲ್ಲೂ ಕೂಡ ನಾನು ನೋಡ್ದಂಗೆ ಇಡೀ ಸೀಸನ್ ನೋಡ್ಕೊಂಡು ಬಂದಿದ್ದೀನಿ, ಸುಮ್ಮನೆ ಏನೋ ಹೇಳ್ಬೇಕು ಅಂತ ಹೇಳಲ್ಲ. ಇದು ಇವಾಗ ಇವ್ರು ಹೇಳ್ತಿರೋಂಥ ರೀಸನ್ ನೋಡಿದಾಗ ಮೇ ಬಿ ನಾವು ಈ ಸೈಡ್ ಗಿಲ್ಲಿ ನೋಡಿಲ್ವಾ ಅಂತ ಅನಿಸುತ್ತೆ. ಯಾಕಂದ್ರೆ ನನಗೆ ಯಾವಾಗಲೂ ಕೂಡ ಗಿಲ್ಲಿ ಕಾಣಿಸಿರುವಂಥದ್ದು ಎಪಿಸೋಡ್ಗಳಲ್ಲಾಗ್ಬೋದು, ಕೆಲವು ಲೈವ್ಗಳು ನೋಡಿದಾಗಲೂ ಕೂಡ ಹಂಗೆ ಅನ್ಸಿರುವಂಥದ್ದು, ಗಿಲ್ಲಿ ಎಲ್ಲನೂ ಕೂಡ ಸ್ಪೋರ್ಟಿವ್ ತಗೋತಾರೆ ಅಂತ. ಇವಾಗ ನಿಮ್ಗೆ ಗೊತ್ತಿರುವ ಹಾಗೆ ಮೀಸೆ ಬಳಸ್ದಾಗಲೇ ಆ ವ್ಯಕ್ತಿ ರಿಯಾಕ್ಟ್ ಮಾಡಿಲ್ಲ, ನೀರಿಗೆ ಎಷ್ಟು ಸಲ ಎಸ್ತಿದಾರೋ ಗೊತ್ತೇ ಇಲ್ಲ, ತಗೊಂಡು ತಗೊಂಡೋಗ್ಬಿಟ್ಟು ರಘುವಣನೂ ಎತ್ತಾಕ್ತಾರೆ. ಆಮೇಲೆ ಲೈವ್ ಕೂಡ ನಿಮಗೆ ಎಪಿಸೋಡ್ ಇರೋದಿಲ್ಲ, ಅದು ಲೈವಲ್ಲಿ ಕೂಡ ಈ ಕಾಲೇಜ್ ಜನ ಮುಗೀತಲ್ಲ, ಅವಾಗ ಕೂಡ ನೀರಿಗೆ ಎತ್ತಾಕ್ತಾರೆ. ಎಲ್ಲೂ ಕೂಡ ನೆಗೆಟಿವ್ ಮಾಡ್ಕೊಂಡಿಲ್ಲ ಅಥವಾ ಜಗಳ ಮಾಡಿಲ್ಲ. ಆಮೇಲೆ ಇನ್ನೊಂದು ಹೇಳ್ತೀನಿ, ಮೀಸೆ ಎಲ್ಲ ತೆಗ್ಸೋಂಥದ್ದು ಏನಿದೆ ಅದೆಲ್ಲ ನೀವು ನೋಡಿದಿರಲ್ಲ, ಅದೆಲ್ಲ ತುಂಬ ದೊಡ್ಡ ವಿಷಯನೇ, ಯಾರು ಕೂಡ ಅದನ್ನು ಅಕ್ಸೆಪ್ಟ್ ಮಾಡಲ್ಲ. ಆದರೂ ಕೂಡ ಅಷ್ಟು ಸ್ಪೋರ್ಟಿವ್ ತೊಗೊಂಡಿರುವಂಥ ವ್ಯಕ್ತಿ ಬೇರೆ ವಿಷಯಗಳಿಗೆ ಏನಾದ್ರು ನೆಗೆಟಿವ್ ರಿಯಾಕ್ಟ್ ಮಾಡಿದಾರಾ? ಆ್ಯಂಡ್ ಇವಾಗ ಧನುಷ್ ಅವ್ರು ಹೇಳ್ತಿರೋದ್ರಿಂದ ಮೇ ಬಿ ನನ್ನ ಪ್ರಕಾರ ಇದು ಇರಬಹುದು ಅಂತಲೂ ಅನಿಸುತ್ತೆ. ಯಾಕಂದ್ರೆ ಅವ್ರು ಸುಮ್ಮನೆ ಸುಮ್ಮನೆ ಏನೂ ಹೇಳಲ್ಲ ಅಂತ. ಇವಾಗ ಅವರು ಯಾವ ಇನ್ಸಿಡೆಂಟ್ನ ಇಟ್ಕೊಂಡು ಇದನ್ನು ಹೇಳ್ತಿದ್ದಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತಿನ ಎಪಿಸೋಡ್ ಅದನ್ನ ಕಾದು ನೋಡೋಣ. ಯಾಕಂದರೆ ತುಂಬ ಇಂಪಾರ್ಟೆಂಟ್ ಆಗೋದೇನು ಗೊತ್ತಾ, ಇಲ್ಲಿ ಯಾರೊಬ್ರು ಏನೋ ಹೇಳ್ತಿದ್ದಾರೆ ಅಂದಾಗ ಅವ್ರನ್ನ ನಾವು ನೆಗೆಟಿವ್ ನೋಡೋಕ್ಕಾಗಲ್ಲ, ಯಾವುದೇ ಸ್ಪರ್ಧೆ ಆಗ್ಬೋದು, ಓಕೆನಾ? ಮೇ ಬಿ ಎಷ್ಟೋ ಜನಕ್ಕೆ ಕೆಲವೊಬ್ರು ಕಂಡ್ರೆ ಆಗಲ್ಲ. ಸೊ ಆ ಕಾರಣದಿಂದ ಅವ್ರು ಏನೇ ಹೇಳ್ತಿದ್ರು ಕೂಡ ಸೊ ಎಲ್ಲ ನೆಗೆಟಿವ್ ಆಗಿ ಕಾಣಿಸ್ಬೋದು. ಬಟ್ ಅವ್ರು ಹೇಳೋದ್ರಲ್ಲೂ ಕೂಡ ನಾವು ಒಂದು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕಾಗುತ್ತೆ, ಜೊತೆಗೆ ಓ ಇದು ಇರ್ಬೋದು ಅಂತ ಕೂಡ ಬೇರೆ ಪರ್ಸ್ಪೆಕ್ಟಿವಿಂದ ಯೋಚನೆ ಮಾಡಬೇಕಾಗುತ್ತೆ, ಓಕೆನಾ? ಆ್ಯಂಡ್ ಇಲ್ಲಿ ಧನುಷ್ ಅವರು ಹೇಳ್ತಿರೋದು ನೋಡಿದಾಗ ಈ ಥರ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಒಂದು ಇನ್ಸಿಡೆಂಟ್ ಹೇಳ್ಬೇಕಾಗುತ್ತೆ, ಯಾಕಂದರೆ ತಮಾಷೆ ಮಾಡಿದಾಗ ತಮಾಷೆಗೆ ತಕೋತಾರೆ ಅಂತ ಅನ್ಸುತ್ತೆ. ಯಾಕಂದರೆ ಇವರು ಕೂಡ ಸಿಕ್ಕಾಪಟ್ಟೆ ಕಾಲೆಳೀತಾರೆ ಗಿಲ್ಲಿ, ಆ್ಯಂಡ್ ಅವ್ರಿಗೆ ಸ್ಟ್ರೆಂತ್ ಇರೋದೇ ಅದು, ಓಕೆನಾ? ಇನ್ನೊಬ್ರು ಕಾಮಿಡಿ ಮಾಡೋಂಥದ್ದು ಇದೆಲ್ಲ ಅದು ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗೋ ಇರ್ಬೋದು, ಅದು ಬೇರೆ ಕತೆಗಳು, ಓಕೆನಾ? ಬಟ್ ಏನಪ್ಪ ಅಂದರೆ ಇವರು ಕೂಡ ಅಕ್ಸೆಪ್ಟ್ ಮಾಡ್ತಾರೆ ಅಂತ ನಮ್ಗೆ ಅನ್ಸುತ್ತೆ ಯಾವಾಗಲೂ ಕೂಡ. ಯಾಕಂದರೆ ಕೆಲವು ಇನ್ಸಿಡೆಂಟ್ಗಳು ನಾವು ತುಂಬ ನೋಡಿದ್ದೀವಿ, ಎಲ್ಲ ಕಡೆ ಕೂಡ ಗಿಲ್ಲಿ ಅಕ್ಸೆಪ್ಟ್ ಮಾಡ್ದಂಗೆ ನಮ್ಗೆ ಅನ್ಸಿರುವಂಥದ್ದು, ಓಕೆನಾ? ನಾನು ಇಲ್ಲಿವರೆಗೂ ನೋಡ್ಕೊ ಬಂದಾಗ ಗಿಲ್ಲಿ ಯಾವತ್ತೂ ಕೂಡ ಯಾರೋ ಒಂದು ಕಾಲು ಎಳಿತಾ ಇದ್ದಾರೆ ಅಂದಾಗ, ತಮಾಷೆ ಮಾಡ್ತಿದ್ದಾಗ ಅಂದರೆ ಸೀರಿಯಸ್ ಆಗಿ ತಗೊಳ್ಳೋಂಥದ್ದು, ಕೋಪ ಮಾಡ್ಕೊಳ್ಳೋದು, ರಿಯಾಕ್ಟ್ ಮಾಡೋದು, ಬೇರೆ ಥರ ಆಡೋಂಥದ್ದು, ಇದನ್ನೆಲ್ಲ ನಾನು ನೋಡೇ ಇಲ್ಲ. ಸೊ ಹಾಗಾಗಿ ನನಗೆ ಆ ವ್ಯಕ್ತಿ ಕೆಟ್ಟರು ಅಂತ ಕೂಡ ಅನ್ಸಲ್ಲ, ಓಕೆನಾ? ಸೊ ಒಂದು ರಿಯಾಲಿಟಿ ಶೋ ಅಲ್ಲಿ ಒಂದು ಕಾಮಿಡಿನ ತಮಾಷೆ ಮಾಡ್ಕೊಂಡು ಎಲ್ಲರ ಜೊತೆ ಇದ್ಕೊಂಡು ಎಂಟರ್ಟೈನ್ಮೆಂಟ್ ಮಾಡಿಕೊಂಡು ಕಾಲು ಎಳ್ಕೊಂಡು ಕಾಲು ಎಳ್ಸ್ಕೊಂಡು ಇದಾರೆ ಅಂತ ನನ್ನ ಅಭಿಪ್ರಾಯ. ನಿಮ್ಗೆ ಅನ್ಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ.
ಒಂದ್ ಕಡೆ ಈ ಮನೆ ಕಾಲಿಟ್ಟಾಗಿಂದನೂ ಕೂಡ ಗಿಲ್ಲಿ ನನ್ನ ತುಂಬಾ ಪರ್ಸನಲಿ ಟಾರ್ಗೆಟ್ ಮಾಡ್ತಾ ಇದಾರೆ ಅಂತ ಅನ್ನಿಸ್ತು.
ಗೈಸ್, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇವಾಗ ಅಶ್ವಿನಿ ಗೌಡರು ಹೇಳ್ತಾ ಇದ್ದಾರೆ ಗಿಲ್ಲಿ ಅವರು ಟಾರ್ಗೆಟ್ ಮಾಡಿದ್ದಾರೆ ಅಂತ. ಇರ್ಬೋದು, ಯಾಕಂದ್ರೆ ಅವ್ರಿಗೆ ಅನ್ಸಿರುತ್ತೆ. ಯಾಕಂದರೆ ನೀವು ಅಬ್ಸರ್ವ್ ಮಾಡಿದ್ರೆ ಅಶ್ವಿನಿ ಗೌಡ ಅಂತ ವಿಷಯ ಬಂದಾಗ ಗಿಲ್ಲಿ ಅವರ ರಿಯಾಕ್ಷನ್ಗಳು ನಾವು ನೋಡಿದ್ದೀವಿ. ಅದು ನಮಗೆ ತಮಾಷೆ ಕಂಡ್ರು ಕೂಡ ಅಶ್ವಿನಿ ಗೌಡರ್ಗೆ ಅನ್ಸುತ್ತೆ, ಅವ್ರ ಪರ್ಸ್ಪೆಕ್ಟಿವ್ ಯೋಚನೆ ಮಾಡಿದಾಗ, ಓ ಇವ್ ನನ್ನನ್ನು ಟಾರ್ಗೆಟ್ ಮಾಡ್ತಾನೆ, ಅದಕ್ಕೆ ನನ್ನ ವಿಷಯ ಪ್ರತಿ ಸಲ ಬರ್ತಾನೆ, ನನ್ನನ್ನು ಉರ್ಸೋಕೆ ಬರ್ತಾನೆ. ಯಾಕಂದ್ರೆ ನಾವು ನೋಡಿದ್ದೀವಿ ಸಿಕ್ಕಾಪಟ್ಟೆ ಉರ್ಸೋದನ್ನ, ಓಕೆನಾ? ಸೊ ಹಾಗೆ ಅಶ್ವಿನಿ ಗೌಡಗೆ ಅನಿಸ್ತಿರೋದು ರೈಟ್ ಇರ್ಬೋದು.
ಟಾರ್ಗೆಟ್ ಮಾಡುವಂಥದ್ದು ಏನಿದೆ ಅದಿರುತ್ತೆ, ಯಾಕಂದ್ರೆ ಕಾಂಪಿಟೇಟರ್ಗಳನ್ನ ಟಾರ್ಗೆಟ್ ಮಾಡೇ ಮಾಡ್ತಾರೆ ಈ ಬಿಗ್ ಬಾಸ್ ಮನೇಲಿ. ಬಟ್ ಆದರೆ ಇಲ್ಲಿ ಏನು ಗೊತ್ತಾ, ಪರ್ಸ್ನಲ್ ಏನೋ ಒಂದಿದೆಯಲ್ಲ, ಸೊ ಪರ್ಸ್ನಲಾಗಿ ಯಾವತ್ತೂ ಕೂಡ ಟಾರ್ಗೆಟ್ ಮಾಡ್ದಂಗೆ ನನಗನ್ಸಿಲ್ಲ. ಯಾಕಂದ್ರೆ ಪರ್ಸ್ನಲ್ ಅಂತ ಬಂದಾಗ ಬೇರೆ ಕಥೆಗಳು ಬರುತ್ತೆ. ಸೊ ಆ ಥರ ಅಟ್ಯಾಕ್ ಮಾಡುವಂಥ ಉದ್ದೇಶ ಇಲ್ಲ, ಬಟ್ ಉರ್ಸುವಂಥ ಉದ್ದೇಶಗಳಿದೆ ಅಂತ ಅನ್ಸುತ್ತೆ. ಈ ಕಾಮಿಡಿ ಅನ್ನೋ ಒಂದು ವಿಷಯ ಇಟ್ಕೊಂಡು ಗಿಲ್ಲಿ ತುಂಬ ವಿಷಯಗಳನ್ನ ಮಾಡ್ತಾರೆ, ಅದನ್ನು ನಾವು ನೋಡಿದ್ದೀವಿ. ಆದರೆ ಇಲ್ಲಿ ಅಲ್ಲಿರುವಂಥ ಸ್ಪರ್ಧಿಗಳು ಅದನ್ನು ಯಾವ ಥರ ತಗೋತಾರೆ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಗಿಲ್ಲಿ ಎಲ್ಲರನ್ನೂ ಕಾಲು ಎಳಿತಿರೋದು ನೋಡಿದ್ದೀರಾ, ಇನ್ಫ್ಯಾಕ್ಟ್ ಕಾವ್ಯನೂ ಕೂಡ ಬಿಡಲ್ಲ, ಸೊ ರಕ್ಷಿತನೂ ಕೂಡ ಬಿಡಲ್ಲ, ಅವ್ರ ಜೊತೆ ತುಂಬ ಕ್ಲೋಸ್ ಇರುವಂಥ ವ್ಯಕ್ತಿಗಳನ್ನು ಕೂಡ, ಮಲ್ಲಮ್ಮನೂ ಕೂಡ ಬಿಟ್ಟಿಲ್ಲ, ಕಾಲು ಎಳಿತಾ ಇರ್ತಾರೆ, ಏನೋ ತಮಾಷೆ ಮಾಡ್ತಿರ್ತಾರೆ. ಬಟ್ ಇದು ಚೆನ್ನಾಗಿದ್ದಾಗ ಎಲ್ಲರೂ ಕೂಡ ಇಷ್ಟ ಆಗುತ್ತೆ. ಬಟ್ ಅಶ್ವಿನಿ ಗೌಡ ಅವ್ರಿಗಾಗ್ಬೋದು ಅಥವಾ ಯಾರೋ ಒಬ್ಬರು ಫೈಟ್ ನಡೀತಾ ಇರುತ್ತೆ, ಅವ್ರ ಮಧ್ಯೆ ಏನೋ ಸರಿ ಬರ್ತಿಲ್ಲ ಅಂದಾಗ ಅದು ನಿಜವಾಗ್ಲೂ ಖಂಡಿತವಾಗ್ಲೂ ಅದು ಟಾರ್ಗೆಟ್ ಮಾಡ್ದಂಗೆ ಅನಿಸ್ತಿರುತ್ತೆ ಅಶ್ವಿನಿ ಗೌಡ ಪರ್ಸ್ಪೆಕ್ಟಿವ್ ಅಂತ ನೋಡಿದಾಗ, ಓಕೆನಾ. ಆ್ಯಂಡ್ ಇಲ್ಲಿ ಮೇನ್ ಆಗುವಂಥದ್ದು ಬೇರೆಯವರು ಯಾವ ಥರ ತಗೋತಾರೆ ಅಂತ. ಇವಾಗ ಅಶ್ವಿನಿ ಗೌಡ ಅವ್ರಿಗೆ ಈಗ ಗಿಲ್ಲಿ ತಮಾಷೆ ಮಾಡ್ತಿದ್ರು ಕೂಡ ಅವರಿಬ್ರಿಗೂ ಆಗ್ಬರಲ್ಲ ಅಂದಾಗ ಅವ್ರಿಗನ್ಸುತ್ತೆ ಇವ್ ನನ್ನ ಟಾರ್ಗೆಟ್ ಮಾಡ್ತಿದ್ದಾನೆ ಅಂತ. ಸೊ ಇವ್ರ ಪರ್ಸ್ಪೆಕ್ಟಿವ್ ಅಂತ ಬಂದಾಗ ಇವ್ರ ಪಾಯಿಂಟ್ ಕೂಡ ವ್ಯಾಲಿಡ್ ಇರುತ್ತೆ. ಬಟ್ ಅವ್ರು ತಿಳ್ಕೊಬೇಕಾದ್ರೆ ಏನಂದರೆ, ಗಿಲ್ಲಿ ನನ್ನ ಜೊತೆ ಮಾತ್ರ ಹಿಂಗಿದ್ದಾನ ಅಥವಾ ಎಲ್ಲರ ಜೊತೆ ಹಿಂಗಿದ್ದಾನ ಅನ್ನುವಂಥದ್ದು. ಜೊತೆಗೆ ಯಾವ ಒಂದು ಇನ್ಸಿಡೆಂಟ್ಗಳನ್ನ ಇಟ್ಕೊಂಡು ಇವರು ಹೇಳ್ತಾರೆ ಟಾರ್ಗೆಟ್ ಮಾಡ್ತಿದ್ದಾನೆ ಅಂತ ಕಾದ್ ನೋಡೋಣ, ಓಕೆನಾ.
ಗೇಮ್ ಅಂತ ಬಂದಾಗ್ಲೂ ಕೂಡ ತುಂಬಾ ಸ್ವಾರ್ಥಿ.
ಸ್ವಾರ್ಥಿ ಇರ್ಬೋದೇನೋ ಒಂದು ಇನ್ಸಿಡೆಂಟ್ ನೋಡಿದಾಗ, ಯಾವುದು ಅಂದರೆ ತನಗೋಸ್ಕರ ಸ್ಟ್ಯಾಂಡ್ ತೊಗೊಂಡ್ರಲ್ಲ ಅದು ಕೆಲವೊಬ್ರಿಗೆ ಇಷ್ಟ ಆಗ್ಬೋದು, ಇನ್ನು ಕೆಲವೊಬ್ರಿಗೆ ಕಷ್ಟ ಕೂಡ ಆಗ್ಬೋದು. ಬಟ್ ನಾನು ಹೇಳಿದ್ನಲ್ಲ, ಅದು ಸುದೀಪಣ್ಣ ಹೇಳಿದ ಮಾತುಗಳನ್ನೇ ನೋಡಿದ್ರೆ ನೀವು ಅದು ರಾಂಗು ರೈಟ್ ಅಂತ ಹೇಳೋಕ್ಕಾಗಲ್ಲ. ಕೆಲವೊಬ್ರಿಗೆ ಸರಿ ಅಂತ ಅನ್ಸುತ್ತೆ, ಕೆಲವೊಬ್ರಿಗೆ ಸರಿ ಇಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ಅಲ್ಲಿ ರಾಶಿಕ್ ಅವರು ಎಫರ್ಟ್ ಕೂಡ ತುಂಬ ಚೆನ್ನಾಗಿತ್ತು, ಸೊ ಅವರು ಕೂಡ ತುಂಬ ಡಿಸರ್ವ್ ಇದ್ದರು. ಅದೇ ರೀತಿ ಗಿಲ್ಲಿ ಅವ್ರ ಎಂಟರ್ಟೈನ್ಮೆಂಟ್ ಅದೆಲ್ಲ ಮಾಡ್ಕೊಬೋದ್ರಿಂದ ಇವರು ಕೂಡ ಡಿಸರ್ವ್ ಇದ್ದರು. ಆ್ಯಂಡ್ ಅದಕ್ಕಿಂತ ಹೆಚ್ಚಾಗಿ ಸುದೀಪಣ್ಣನ ಹೇಳಿದ್ದಂಥದ್ದು ತುಂಬ ಸಿಂಪಲ್ಲಾಗಿ ತನಗೋಸ್ಕರ ತಾನು ಸ್ಟ್ಯಾಂಡ್ ತೊಗೋಬೇಕು ಅಂತ, ಆ್ಯಂಡ್ ತಗೊಳ್ಳಿ ಅಂದ್ರೆ ಏನಾಗುತ್ತೆ ಅಂತ ಕೂಡ ಹೇಳಿದರು. ಸೊ ಹಾಗಾಗಿ ಅವ್ರಿಗೋಸ್ಕರ ಸ್ಟ್ಯಾಂಡ್ ತೊಗೊಂಡಿದ್ದಂಥದ್ದು. ಜೊತೆಗೆ ಅಲ್ಲಿ ಇನ್ನೊಂದು ಉದ್ದೇಶ ನೆನ್ನೆ ಹೇಳಿದ್ರಲ್ಲ, ಸೊ ರಕ್ಷಿತಾ ಅವ್ರ ವಿಷಯದಲ್ಲಿ ರಾಶಿಕ್ ಅವ್ರು ಏನು ಮಾಡಿದ್ರು ಆ ಒಂದು ಇನ್ಸಿಡೆಂಟ್ ಏನಿತ್ತು ಅದು ಕೂಡ ಇವ್ರಿಗೆ ಇಂಪ್ಯಾಕ್ಟ್ ಆಗಿರೋದ್ರಿಂದ ಅಲ್ಲಿ ಅಷ್ಟು ಇದ್ರಾಗ ನಿಂತ್ಕೊಂಡ್ರು. ಆ್ಯಂಡ್ ಬೇರೆ ಸ್ಪರ್ಧೆ ಕೂಡ ಬಂದು ಕನ್ವಿನ್ಸ್ ಮಾಡೋಕ್ಕೂ ಹೋಗಲಿಲ್ಲ. ಎಲ್ಲ ಕೂಡ ಕನ್ಸಿಡರ್ ಆಗುತ್ತೆ. ಆ್ಯಂಡ್ ಏನು ಗೊತ್ತಾ, ನಾವು ಹೇಗೆ ನೋಡ್ತೀವಿ ಅನ್ನೋದ್ಮೇಲೆ ಎಲ್ಲವೂ ಕೂಡ ಡಿಪೆಂಡ್ ಆಗುತ್ತೆ. ಇವಾಗ ಗಿಲ್ಲಿ ಒಂದು ಪರ್ಸ್ಪೆಕ್ಟಿವ್ ನೋಡಿದಾಗ ಸರಿ ಅನಿಸುತ್ತೆ, ಅದೇ ರೀತಿ ಇನ್ನೊಂದು ಪರ್ಸ್ಪೆಕ್ಟಿವ್ ನೋಡಿದಾಗ ಇಲ್ಲ ಹಿಂಗೆ ಮಾಡಬಾರ್ದಾಗಿತ್ತು, ಟೀಮ್ಗೋಸ್ಕರ ಇರಬೇಕಾಗಿತ್ತು ಅಂತ ಅನಿಸುತ್ತೆ. ಬಟ್ ಅದೇ ಅಕಸ್ಮಾತ್ ಗಿಲ್ಲಿ ಸ್ಟ್ಯಾಂಡ್ ತೊಗೊಳ್ಳೋದಂತೆ ಬಿಟ್ಬಿಟ್ಟು ಸುದೀಪಣ್ಣ ಕ್ಲಾಸ್ ತೊಗೊಂಡಿದ್ರೆ ಅದೇ ಇನ್ನೊಂದು ಕತೆ ಅನ್ಸೋದು. ಸೊ ಇದೆಲ್ಲ ಬೇರೆ ಬೇರೆ ಕತೆಗಳು, ಒಂದೊಂದು ಏನಾದ್ರು ಬೇರೆ ಬೇರೆ ಆಗ್ತದೆ, ಬೇರೆ ಬೇರೆ ಅನ್ಸೋಕ್ಕೆ ಶುರುವಾಗುತ್ತೆ, ಅಷ್ಟೇ ಸತ್ಯ. ಬಟ್ ಏನಪ್ಪ ಅಂದರೆ ಇಲ್ಲಿ ಸ್ವಾರ್ಥಿ ಅನ್ನೋದೇನಿದೆ ಈ ಬಿಗ್ ಬಾಸ್ ಮನೇಲಿ ಅದೇ ಬೇಕು ಅಂತಲೇ ಹೇಳ್ತಾರಲ್ವ, ಸೊ ಅದೇ ಇಂಪಾರ್ಟೆಂಟ್ ಅಂತಲೂ ಕೂಡ ಹೇಳ್ತಾರೆ. ಬಟ್ ಅದು ಜನಗಳಿಗೆ ಇಷ್ಟ ಆಗಲ್ಲ ಸ್ವಾರ್ಥಿಯಾಗಿದ್ದರೆ. ಯಾಕಂದರೆ ಕೆಲವು ಡಿಶನ್ ಸೂರಜ್ ಜೊತೆ ನೋಡಿದ್ದೀರಾ, ಅವ್ರ ಒಂದು ಡಿಶನ್ ಎಷ್ಟು ಪ್ರೀತಿ ಸಂಪಾದನೆ ಮಾಡ್ತು ಜನದ್ದು ಅಲ್ವಾ. ಅದೇ ರಘುವಣ್ಣ ಮತ್ತು ರಿಷ್ ಅವ್ರು ಮಾಡಿದಾಗ ಎಷ್ಟು ಜನ ಮಾತಾಡಿದ್ರು. ಸೊ ಹಾಗೆ ಸ್ವಾರ್ಥಿ ಅನ್ನೋದನ್ನು ಕೂಡ ತುಂಬ ಜನ ಇಷ್ಟಪಡ್ಬೋದು. ಯಾಕಂದರೆ ಗೇಮು ಗೆಲ್ಲಕ್ಕೆ ಬಂದಿರೋದು ಒಬ್ಬರೇ ಅಂದ್ಬಿಟ್ಟು ಕೆಲವೊಂದು ಸಂದರ್ಭಗಳು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾವ ಟೈಮಲ್ಲಿ ಸ್ವಾರ್ಥತನ ತೋರಿಸ್ತಾರೆ, ಯಾವ ಸಂದರ್ಭದಲ್ಲಿ ಸ್ವಾರ್ಥತನ ತೋರಿಸಲ್ಲ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಹೆಂಗೆ ಹೆಂಗೆ ನೋಡ್ಕೊಂಡು ಹೋಗ್ತಾರೆ, ಹಾಗಾಗಿ ವಿಷಯಗಳು ಹೋಗ್ತಾ ಇರುತ್ತೆ.
ಜಂಟಿಯಾಗಿ ಒಳಗ್ ಬಂದಾಗ.
Two different personality.
ಇದು ಆ್ಯಕ್ಚುಲಿ ಶಾಕಿಂಗ್. ಇವಾಗ ಎಲ್ಲರ ಕಣ್ಣು ಕಾವ್ಯ ಮೇಲೆ ಹೋಗೇ ಹೋಗುತ್ತೆ. ಕಾವ್ಯ ತಗೊಬಿಟ್ಲ ನೇಮ್ನ, ಗಿಲ್ಲಿ ನೇಮ್ನ ಅನ್ನೋದು ಬರುತ್ತೆ. ಬಟ್ ಒಂದು ಅರ್ಥ ಮಾಡ್ಕೊಳ್ಳಿ, ನೇಮ್ ತೊಗೊಳ್ಳೋದಲ್ಲ ಇಂಪಾರ್ಟೆಂಟು, ಅಲ್ಲಿ ಏನು ಕಾರಣಗಳನ್ನ ಕೊಡ್ತಾರೆ, ಅವ್ರು ಯಾವ ಪರ್ಸ್ಪೆಕ್ಟಿವಿಂದ ಯೋಚನೆ ಮಾಡ್ತಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಈಗ ನಮಗೆ ಟಾರ್ಗೆಟ್ ಅನ್ನೋ ಒಂದು ತಲೆಯಲ್ಲಿ ಕೂತಿರುತ್ತೆ, ಅದು ತಕ್ಕಂತೆ ನಾವು ಟಾರ್ಗೆಟ್ ಅಂತ ಬಂದಾಗ ಓ ಇವರು ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋದು ಬಂದ್ಬಿಡುತ್ತೆ, ಓಕೆನಾ. ಬಟ್ ಆದರೆ ಇಲ್ಲಿ ಕಾರಣಗಳು ಕೇಳಿದಾಗ ಕತೆ ಬೇರೆ ಅನಿಸುತ್ತೆ, ಓಕೆನಾ. ಇವಾಗ ಇಲ್ಲಿ ಕ್ಲಿಯರಾಗಿ ಹೇಳ್ತಿದ್ದಾರೆ, ನಾವು ಬಂದಾಗ ಟೂ ಇಂಡಿವಿಜುವಲ್ ಪರ್ಸ್ನಾಲಿಟಿ ಒಂದೇ ತಾವಿದ್ವಿ, ಓಕೆನಾ. ಇವಾಗ ಗಿಲ್ಲಿ ನೀವು ನೋಡಿದ್ದೀರಾ, ಹೆವಿ ಆ್ಯಕ್ಟಿವ್. ಗಿಲ್ಲಿ ಜೊತೆ ಇವಾಗ ನೋಡಿ ಇಡೀ ಸೀಸನ್ ನೀವು ನೋಡ್ಕೊಬನ್ನಿ ಎಷ್ಟು ಜನ ಇದ್ದಾರೆ, ಬಟ್ ಗಿಲ್ಲಿ ಒಂದು ಸೈಡಿಂದನೇ ತುಂಬ, ಅಂದರೆ ಒಂದು ಅರ್ಧ ಅರ್ಧ ಅಂತ ಅನ್ಕೋಬೋದು ನಾವು. 50% ಒಬ್ಬರಾದರೆ ಇನ್ನೂ 50% ಒಬ್ಬ ವ್ಯಕ್ತಿ. ಅಷ್ಟು ಜನ ಸೇರಿದ್ರು ಒಂದು ಕಡೆಯಿಂದ ಏನು ಎಂಟರ್ಟೈನ್ಮೆಂಟ್ ಮಾಡೋಕ್ಕಾಗಲ್ಲ ಅಥವಾ ಅಷ್ಟು ಕಾಣಿಸ್ಕೊಳಕ್ಕಾಗಲ್ಲ, ಅಷ್ಟು ಕಷ್ಟಪಡಬೇಕಾಗತ್ತೆ. ಆದರೆ ಗಿಲ್ಲಿ ಅನ್ನೋ ಒಬ್ಬ ವ್ಯಕ್ತಿ ಒಬ್ಬರೇ ಅಷ್ಟು ಹೈಲೈಟ್ ಆಗ್ತಾರೆ, ಅಂದರೆ ಅಷ್ಟು ಕೆಪಾಸಿಟಿ ಇರುವಂಥ ವ್ಯಕ್ತಿ, ಅಷ್ಟು ಎಂಟರ್ಟೈನ್ಮೆಂಟ್ ಮಾಡುವಂಥ ಕೆಪಾಸಿಟಿ ಇದೆ. ಸೊ ಈ ಥರ ಇದ್ದಾಗ ಏನಾಗುತ್ತೆ, ಹೆವಿ ಅವರೇ ಕಾಣಿಸ್ಕೋತಾರೆ, ಅವ್ರ ಪಕ್ಕ ಇರುವಂಥವ್ರು ತುಂಬ ಹೈಲೈಟ್ ಆಗೋಕ್ಕಾಗಲ್ಲ. ಅದೇ ಪಾಯಿಂಟ್ ಇದು,
Just because he super active, ನನ್ನ ಒಂದು ಸ್ಟ್ಯಾಂಡ್ ಕಾಣಿಸ್ತಾ ಇರ್ಲಿಲ್ಲ.
ಇದೇ ಪಾಯಿಂಟ್ ನಾನು ಹೇಳಿದ್ದಂಥದ್ದು. ನೋಡಿ, ಗಿಲ್ಲಿ ಕಾವ್ಯ ಇಬ್ಬರೂ ಕೂಡ ಆಟ ಆಡ್ತಿದ್ದಾರೆ, ಆದರೆ ಕಾವ್ಯಕ್ಕಿಂತ ಗಿಲ್ಲಿ ಹೈಲೈಟ್ ಕಾಣ್ತಾರೆ. ಯಾಕೆ ಅಂದರೆ ಬರೀ ಒಬ್ಬರಲ್ಲ, ಇಲ್ಲಿ ಕಾವ್ಯ ಒಬ್ಬರ ಜೊತೆ ನೀವು ಕಂಪೇರ್ ಮಾಡಿಕೊಂಡ್ರೆ ಗಿಲ್ಲಿ ಎಲ್ಲೋ ಹೊರ್ಟೋಗ್ತಾರೆ. ಯಾಕಂದರೆ ಹೆವಿ ಆ್ಯಕ್ಟಿವ್ ಇರುವಂಥ ವ್ಯಕ್ತಿ. ನಾವು ಕಂಪೇರ್ ಮಾಡ್ತಿರೋದು ಬೇರೆ, ಈ ಸೀಸನ್ ಕಂಪ್ಲೀಟ್ ನೋಡ್ಕೊ ಬಂದರೂ ಕೂಡ ಎಲ್ಲ ಸ್ಪರ್ಧಿಗಳು ಒಂದು ಕಡೆ ಆದರೆ ಗಿಲ್ಲಿ ಒಂದು ಕಡೆ. ಸೊ ಹಿಂಗಿರಬೇಕಾದ್ರೆ ಕಾವ್ಯವರು ಖಂಡಿತವಾಗ್ಲೂ ಈ ಪಾಯಿಂಟ್ ಏನು ಹೇಳ್ತಿದ್ದಾರೆ ಅದರಲ್ಲಿ ಅರ್ಥ ಇದೆ. ಯಾಕಂದರೆ ಗಿಲ್ಲಿ ಅಷ್ಟು ಆ್ಯಕ್ಟಿವ್ ಇರುವಂಥ ವ್ಯಕ್ತಿ ಮತ್ತು ಅಷ್ಟು ಮುಂದೆ ಇರುವಂಥ ವ್ಯಕ್ತಿ, ಅಂದರೆ ತುಂಬ ಹೈಲೈಟ್ ಆಗುವಂಥ ವ್ಯಕ್ತಿ. ಅವ್ರ ಪಕ್ಕ ಇರೋರು ಏನೇ ಮಾಡಿದ್ರು ಕೂಡ ಕಷ್ಟ ಆಗುತ್ತೆ ಅವ್ರನ್ನ ರೀಚ್ ಮಾಡುವಂಥದ್ದು, ಆ ಪರ್ಸ್ಪೆಕ್ಟಿವಿಂದ ಹೇಳ್ತಿದ್ದಾರೆ.
ಹಾಗಾಗಿ ಗಿಲ್ಲಿ.
Super Sunday with Sudeepa.
So ಹೀಗಾಗಿ ನನ್ನ ಟಾರ್ಗೆಟ್ ಇವರೇನಂತ ಹೇಳ್ತಾ ಇದ್ದಾರೆ. ಸೊ ಒಬ್ಬ ಕಾಂಪಿಟೇಟರ್ಗೆ ನೋಡ್ತಾ ಇದ್ದಾರೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತಿದೆ ಅಷ್ಟೇ. ಇವಾಗ ನೀವೇ ಹೇಳಿ ಇದು ತಪ್ಪಾ? ನಾನು ಆಲ್ರೆಡಿ ಕಮೆಂಟ್ಸ್ಗಳನ್ನ ನೋಡ್ತಾ ಇದ್ದೆ. ಎಲ್ಲರೂ ಹೇಗೆ ಅಂದರೆ ಇವಾಗ ನೇಮ್ನ ತಗೊಂಡಷ್ಟಕ್ಕೆ ಟಾರ್ಗೆಟ್ ಅಂತ ಬಂದಷ್ಟಕ್ಕೆ ಎಲ್ಲ ಸ್ಪರ್ಧಿಗಳ ಬಗ್ಗೆಯೂ ಕೂಡ, ಧನು ಅಣ್ಣನ ಬಗ್ಗೆ ಆಗ್ಬೋದು, ಅಶ್ವಿನಿ ಗೌಡ ಅವ್ರ ಬಗ್ಗೆ ಆಗ್ಬೋದು, ಆ್ಯಂಡ್ ಹರೀಶ್ ಅವ್ರ ಬಗ್ಗೆ ಆಗ್ಬೋದು, ಇವಾಗ ಇಲ್ಲಿ ಕಾವ್ಯವ್ರು ಆಗ್ಬೋದು, ಪ್ರತಿಯೊಬ್ಬರ ಬಗ್ಗೆಯೂ ಕೂಡ ಬೇರೆ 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 ಪರ್ಸ್ಪೆಕ್ಟಿವಿಂದ ಇಷ್ಟ ಬಂದ ಕಮೆಂಟ್. ನೀವು ಅರ್ಥ ಮಾಡ್ಕೋಬೇಕಾದ್ರೆ ಏನಂದರೆ ಇಲ್ಲಿ ಈ ಥರ ಹ್ಯಾಂಗಲ್ ಕೂಡ ಇರುತ್ತೆ. ಅಲ್ಲಿ ಹೇಳ್ತಿರೋದೇನಪ್ಪ ಅಂದರೆ ಒಂದು ಕಾಂಪಿಟೇಟರ್ ನೋಡ್ತಾ ಅನ್ನೋದು ಕೂಡ ಬರುತ್ತೆ ಟಾರ್ಗೆಟ್ ಅಂತ ಬಂದಾಗ. ಯಾಕಂದ್ರೆ ಟಾರ್ಗೆಟ್ ಅನ್ನೋಂಥದ್ದು ಬಂದಾಗ ಈ ಬಿಗ್ ಬಾಸ್ ಮನೆಗೆ ಬಂದಿರೋಂಥದ್ದು ಏನು ಟಾರ್ಗೆಟ್ ಮಾಡೋದಕ್ಕೆ ಕಪ್ನ. ಸೊ ಆ ಟಾರ್ಗೆಟ್ನ ರೀಚ್ ಮಾಡಬೇಕು ಅಂದರೆ ಕಾಂಪಿಟೇಟರಾಗಿ ಅಲ್ಲಿರುವಂಥ ವ್ಯಕ್ತಿಗಳನ್ನ ನೋಡಬೇಕಾಗುತ್ತೆ. ಈ ರೇಸಲ್ಲಿ ಕಾಂಪಿಟೇಟರ್ ಕಾಣಿಸ್ತಿರೋದು ಯಾರಪ್ಪ ಅಂದರೆ ಅದು ಗಿಲ್ಲಿ. ಸೊ ಅವ್ರ ಮೇಲೆ ಎಲ್ಲರ ಕಣ್ಣು ಹೋಗುತ್ತೆ, ಅವ್ರ ಮೇಲೆ ಪಾಯಿಂಟೆಟ್ ಮಾಡ್ತಾರೆ, ಅದೇ ಸತ್ಯ ಕೂಡ. ಆ್ಯಂಡ್ ಇಲ್ಲೂ ಕೂಡ ಕಾವ್ಯ ಅವ್ರು ಏನಕ್ಕೆ ಈ ಪಾಯಿಂಟ್ ಹೇಳ್ತಿದ್ದಾರೆ ಅಂದರೆ ತುಂಬ ಸಿಂಪಲ್ಲಾಗಿ ಅಲ್ಲಿ ಗಿಲ್ಲಿ ತುಂಬ ಹೈಪರ್ ಆ್ಯಕ್ಟಿವ್ ಇರೋದ್ರಿಂದ ಅಲ್ಲಿ ನಮ್ಗಳಿಗೆ ನಾವೇನೇ ಮಾಡಿದ್ರು ಕೂಡ ಅಷ್ಟು ಕಾಣಿಸೋಕ್ಕಾಗಲ್ಲ ಅನ್ನೋ ಒಂದು ಪರ್ಸ್ಪೆಕ್ಟಿವ್ ಇಟ್ಕೊಂಡು ಮಾತಾಡ್ತಿರೋಂಥದ್ದು. ಇಷ್ಟೇ ವಿಷಯ. ಇದನ್ನು ನೀವು ಹೇಗೆ ತಗೋತಿರೋ ಹಾಗೆ ಕತೆಗಳು ಹೋಗ್ತಾ ಇರುತ್ತೆ. ಸೊ ಅಷ್ಟೇ. ನೆನ್ನೆ ಸುದೀಪಣ್ಣ ಇದನ್ನೇ ಹೇಳಿದ್ದಂಥದ್ದು ಎಪಿಸೋಡಲ್ಲಿ. ನೀವು ಅದ್ರ ಬಗ್ಗೆ ಬರ್ತೀನಿ, ಎಪಿಸೋಡ್ಗೆ ಲೈವಲ್ಲಿ ಬಂದು ಮಾತಾಡ್ತೀನಿ ಡೀಟೇಲಾಗಿ ಬಿಡಿ. ಸಿಗೋಣ ಗೈಸ್, ಇದಿಷ್ಟು ನನ್ನ ರಿವ್ಯೂ ಆಗಿತ್ತು. ನಿಮಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.